ನೋಡಿ, ಇದು ಸ್ಪೂನಲ್ಲಿ ಎಷ್ಟು ತೆಗೆದು ಇಟ್ಕೊಂಡಿದ್ದೀನಿ. ಅಥವಾ ಕಲೆ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಈ ಥರ ಇದನ್ನು ಅಪ್ಲೈ ಮಾಡ್ಕೋಬೇಕು. ಅಂದರೆ ಒಂದಿನ ಬಿಟ್ಟು ಒಂದಿನ ಇದನ್ನು ಬಳಸಿ ಕರ ಅಥವಾ ಪಿಂಪಲ್ಸ್, ಕಲೆ, ಪಿಂಪಲ್ಸ್ಗೆ ಎಲ್ಲ ಕೂಡ ಹೋಗುತ್ತೆ. ಈ ಇದೇ ರೀತಿ ನಾವು ತೆಗೆದು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೆ ಅಥವಾ ಕಲೆಗಳು, ಹೊಲಸು ಆ ಥರದ್ದು ಏನಾದರೂ ಇದ್ದರೆ ಅದು ಕೂಡ ಎಲ್ಲಾನು ತೆಗೆಯುತ್ತೆ. ಇಲ್ಲ ಬಂಗಿದ್ದಲ್ಲ ಅಷ್ಟೇ ಅಂದರೆ ಇಷ್ಟು ಸಾಕಾಗುತ್ತೆ. ಈ ಕಷ್ಟನ ಅನುಭವಿಸಿದ್ದೀನಿ, ಅದಕ್ಕೆ ನಾನು ಪರಿಹಾರ ಕೂಡ ಕಂಡ್ಕೊ ಅಲ್ಲಿ ಏನಾಗುತ್ತೆ, ಏನಾದರೂ ಸೈಡ್ ಎಫೆಕ್ಟ್ ಆಗಲಿ ಬೇರೆ ನಿಮಗೆ ಹೇಳ್ತೀನಿ. ನನ್ಗೆ ಗೊತ್ತಿದ್ದಷ್ಟು ನಾನು ನಿಮಗೆ ತಿಳಿಸಿ ಕೊಡ್ತೀನಿ. ಎಲ್ಲ ಥರ ಆಗಿ ಅದನ್ನೇ ಕೂಡ ಬಂಗುನು ಆಗ್ಬೋದು, ಕವರ್ ಆಗುತ್ತೆ. ಇವಾಗ ನಾವು ಸದ್ಯಕ್ಕೆ ನಮ್ಗೆ ಮತ್ತೆ ಉಲ್ಟಾ ಜಾಸ್ತಿ ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿ ತೋರಿಸಿದ್ರು ಕೂಡ ಸೈಡ್ ಎಫೆಕ್ಟ್ ಆಗುತ್ತೆ. ಇನ್ನು ಕೆಲವೊಂದು ಏನಂದ್ರೆ ಇವಾಗ ನೈಟ್ ಕ್ರೀಮ್ ಹಚ್ಕೊಳ್ಳೋದಾಗ್ಲಿ, ಸದ್ಯಕ್ಕೆ ನಮಗೆ ಕಲೆ ಮಾರ್ಕ್ ಹೋಗುತ್ತೆ, ಪಿಂಪಲ್ಸ್ ಹೋಗೋದು, ಹಾಗೆ ಬಿಟ್ಬಿಡ್ಬೇಕಾದ್ರ ಪಾಡಿಗೆ ಅದನ್ನ ಬಿಟ್ಬಿಡು. ಸದ್ಯಕ್ಕೆ ನಮ್ಗೆ ಅರ್ಜೆಂಟಿಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಪಿಂಪಲ್ಸ್ ಮತ್ತೆ ಉಲ್ಟಾ ಜಾಸ್ತಿ ಪಿಂಪಲ್ಸ್ ಬರೋಕ್ಕೆ ದೊಡ್ಡದಾಗಿ ಆಗಿತ್ತು, ಇಲ್ಲಿ ತುಂಬಾ ದೊಡ್ಡ ಪಿಂಪಲ್ಸ್ ಆಗಿ. ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಿದೆ ಅಂತ ಟೈಟಲ್ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ತುಂಬಾನೇ ಕಷ್ಟನ ಅನುಭವಿಸ್ತಾ ಇರ್ತೀವಿ. ಪ್ರತಿಯೊಬ್ಬರಿಗೂ ಅಷ್ಟೇ, ಮುಖದ ಮೇಲೆ ಗುಳ್ಳೆಗಳು ಬಂದರೆ, ಗುಳ್ಳೆ ಮಾರ್ಕ್ ಇದ್ದರೆ, ಹಾಗೆ ಮತ್ತೆ ಬಂಗಿದ್ರು ಕೂಡ ಅಷ್ಟೇ, ಮುಖದ ಮೇಲೆ ಏನೇ ಒಂದು ಕಲೆ ಇದ್ರೂ ಕೂಡ ಎಷ್ಟು ಅಸಹ್ಯವಾಗಿರುತ್ತಲ್ಲ. ನಾನು ಕೂಡ ಈ ಈ ಕಷ್ಟನ ಅನುಭವಿಸಿದ್ದೀನಿ, ಅದಕ್ಕೆ ನಾನು ಪರಿಹಾರ ಕೂಡ ಕಂಡುಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಅದನ್ನು ನಾನು ತಿಳಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಇದ್ರ ಮಾಹಿತಿನ ಪೂರ್ತಿಯಾಗಿ ಸಿಗುತ್ತೆ. ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಕೆಲವೊಂದೊಂದು ಗ್ಯಾಪ್ ಆಗುತ್ತೆ. ಆಮೇಲೆ ಆ ಗ್ಯಾಪ್ ಆಗಿರೋದು ನಾನು ಹೇಳಿರೋದು ಬಿಟ್ಟು ನೀವು ಮಿಕ್ಕಿದ್ದೆಲ್ಲ ಮಾಡಿದಾಗ ಅಲ್ಲಿ ಏನಾಗುತ್ತೆ, ಏನಾದರೂ ಸೈಡ್ ಎಫೆಕ್ಟ್ ಆಗಲಿ ಬೇರೆ ಏನಾದರೂ ನಿಮಗೆ ಆಗೋ ಚಾನ್ಸಸ್ ಇದ್ದರೆ ಆವಾಗ ಆಗ ಆದರೆ ಆಮೇಲೆ ಉಲ್ಟಾ ನನಗೆ ಬೈಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದಾಗ ನಿಮಗೆ ಯಾವಾಗ ತಗೋಬೇಕು ತಗೋಬಾರ್ದು ಅಥವಾ ಮಾಡಬೇಕು ಮಾಡಬಾರ್ದು ಅನ್ನೋದು ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಪೂರ್ತಿಯಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ಇಷ್ಟ ಆದರೆ, ನಿಮಗೆ ಸರಿ ಅನಿಸಿದ್ರೆ ಈ ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ, ಹಾಗೆ ಮುಂದುವರ್ಸ್ಕೊಂಡೋಗಿ. ಅಥವಾ ನಿಮಗೆ ಇಷ್ಟ ಆಗಿಲ್ಲ, ನಮಗೆ ಮಾಡೋಕ್ಕಾಗಲ್ಲ ಅಂದರೆ ಬಿಟ್ಬಿಡಿ. ಮೇಯ್ನಾಗಿ ಬಂಗು ಬರೋಕ್ಕೆ ಕಾರಣ ಏನು, ಪಿಂಪಲ್ಸ್ ಬರೋಕ್ಕೆ ಕಾರಣ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ತಿಳಿಸಿಕೊಡ್ತೀನಿ. ಎಲ್ಲನೂ ಗೊತ್ತಿದೆ ಅಂತಲ್ಲ, ನಾನು ಅನುಭವಿಸಿದ್ರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂಗು ಬರೋದು ನೋಡ್ರಿ. ಬಂಗು ಬರೋಕ್ಕೆ ಕಾರಣ ಪಿಂಪಲ್ಸ್. ಕೆಲವೊಬ್ರಿಗೆ ಪಿಂಪಲ್ಸ್ ಆಗಿರುತ್ತೆ. ಕೆಲವೊಂದು ಪಿಂಪಲ್ಸ್ ಬಂದಾಗ ಅದ್ರ ಮಾರ್ಕ್ ಉಳ್ಕೊಂಡು ಅಲ್ಲೇ ಪಿಂಪಲ್ಸ್ ಮಾರ್ಕ್ ಉಳ್ಕೊಂಡು ಅದನ್ನೇ ದೊಡ್ಡದಾಗಿ ಬಂಗಾಗುತ್ತೆ ಕೆಲವೊಬ್ಬರಿಗೆ. ಇನ್ನು ಕೆಲವೊಂದು ಏನಂದರೆ ಇವಾಗ ನೈಟ್ ಕ್ರೀಮ್ ಹಚ್ಕೊಳ್ಳೋದಾಗ್ಲಿ, ಡೇ ಸನ್ಸ್ಕ್ರೀನು ಅದು ಇದು ಎಲ್ಲನೂ ಉಪಯೋಗಿಸ್ತಾ ಇರ್ತೀವಿ. ಕೆಲವೊಂದು ಸ್ಕಿನ್ಗಳಿಗೆ ಸೆಟ್ ಆಗದೆ ಅದನ್ನೇ ಸೈಡ್ ಎಫೆಕ್ಟ್ ಥರ ಆಗಿ ಅದನ್ನೇ ಕೂಡ ಬಂಗುನು ಆಗ್ಬೋದು, ಆ ಥರನೂ ಆಗುತ್ತೆ. ಯಾವುದಾದ್ರೂ ಕ್ರೀಮ್ ನಾವು ಬಳಸಿದಾಗ ಸದ್ಯಕ್ಕೆ ನಮಗೆ ಕಲೆ ಮಾರ್ಕ್ ಹೋಗುತ್ತೆ, ಪಿಂಪಲ್ಸ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ನಾವು ಕ್ರೀಮ್ಗಳನ್ನ ಬಳಸ್ತಾ ಇರ್ತೀವಿ, ಅದರಿಂದ ಕೂಡ ನಮಗೆ ಬಂಗು ಆಗುತ್ತೆ ಪಕ್ಕ. ಮತ್ತು ಮೇನಾಗಿ ಬಂಗು ಆದಾಗ, ಪಿಂಪಲ್ಸ್ ಆದಾಗ ಯಾವುದೇ ಕ್ರೀಮು ಬಳಸೋಕ್ಕೆ ಹೋಗಬಾರ್ದು, ಹಾಗೆ ಬಿಟ್ಬಿಡ್ಬೇಕು. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಬೇಕು. ಅದನ್ನು ಅಲ್ಲೇ ಪಿಂಪಲ್ಸ್ ಆದರೂ ಕೂಡ ಅಲ್ಲೇ ಕರಗಿ ಒಡೆದು, ಕಲೆ ಆದರೂ ಕೂಡ ಅಲ್ಲಿಂದ ಅವಾಗಿಂದ ಅವಾಗೆ ಅದೇನಾಗುತ್ತೆ, ಸ್ವಲ್ಪ ದಿನ ದಿನ ಹೋದಂಗೆಲ್ಲ ಅದು ಅಲ್ಲಿಗೆ ಕವರ್ ಆಗುತ್ತೆ. ಇವಾಗ ನಾವು ಸದ್ಯಕ್ಕೆ ನಮಗೆ ಅರ್ಜೆಂಟಿಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ, ಆ ಮಾರ್ಕ್ ಜಲ್ದಿ ಹೋಗಲಿ ಅಂತ ನಾವೇನು ಮಾಡ್ತೀವಿ, ಯಾವುದಾದ್ರು ಕ್ರೀಮ್ನ ಬಳಸ್ತೀವಿ. ಸದ್ಯಕ್ಕೆ ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಅದಕ್ಕಿಂತ ಡಬಲ್ ಆಗುತ್ತೆ, ಮುಖ ಬ್ಲ್ಯಾಕ್ ಆಗುತ್ತೆ ಅಥವಾ ಈ ಥರ ಇದು ಬಂಗು ಬರುತ್ತೆ, ಪಿಂಪಲ್ಸ್ ಮತ್ತೆ ಉಲ್ಟಾ ಜಾಸ್ತಿ ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ಮುಖ ಚರ್ಮ ಎಲ್ಲ ಸುಲಿದು ಮುಖ ಎಲ್ಲ ಕೆಂಪಗಾಗ್ಬಿಡುತ್ತೆ, ಬಿಸಿಲಿಗೆ ಹೋದರೆ ಮುಖ ನೋಡೋಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನೇ ಆಗಲಿ ಇವತ್ತು ಬಂಗು ಬರಲಿ, ಗುಳ್ಳೆಗಳು ಬರಲಿ, ಡಾಕ್ಟರ್ ಕಡೆ ತೋರಿಸಿ ನಿಮಗೆ ಓಕೆ ಅನ್ಸಿದ್ರೆ ಮಾಡಿ. ಕೆಲವೊಂದೊಂದು ಸ್ಕಿನ್ಗಳಿಗೆ ಡಾಕ್ಟ್ರಿಗೆ ತೋರಿಸಿದ್ರು ಕೂಡ ಸೈಡ್ ಎಫೆಕ್ಟ್ ಆಗುತ್ತೆ. ಅದಕ್ಕೆ ನಾನೇ ಉದಾಹರಣೆ. ಫಸ್ಟು ನನಗೆ ಒಂದೇ ಪಿಂಪಲ್ಸ್ ಆಗಿತ್ತು, ತುಂಬ ದೊಡ್ಡದಾಗಿ ಆಗಿತ್ತು, ಇಲ್ಲಿ ತುಂಬ ದೊಡ್ಡ ಪಿಂಪಲ್ಸ್ ಆಗಿತ್ತು. ತುಂಬ ದೊಡ್ಡದಂದ್ರೆ ಹಿಂಗೆ ಕೈ ಮಾಡಿದಂತ ಹಿಂಗೆ ಅನ್ಕೊಳಕ್ ಹೋಗ್ಬೇಡಿ, ಇಷ್ಟು ದಪ್ಪ ಆಗಿತ್ತು, ಈ ಕಣ್ರೆಪ್ಪೆ ಹಿಂಗೆ ಅದು ತಾಕ್ತದೇನೋ ಅನ್ನೋಷ್ಟು ಇಷ್ಟು ದಪ್ಪ ದೊಡ್ಡ ಪಿಂಪಲ್ಸ್ ಆಗಿತ್ತು. ಫಸ್ಟ್ ಅದು ಒಂದೇ ಆಗಿರೋದು, ಅಷ್ಟು ದೊಡ್ಡದಾಗಿದೆ, ಕ್ಯೂ ತುಂಬ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕುರು ಅನ್ಕೊಂಡೆ ನಾನು. ಹಾಗೆ ಅನ್ಕೊಂಡು ಡಾಕ್ಟರ್ ತೋರಿಸಿದೆ, ಅವರೊಂದು ಕ್ರೀಮ್ ಕೊಟ್ಟರು, ಅದನ್ನು ಹಚ್ಕೊಂಡೆ. ಹಚ್ಕೊಂಡ ತಕ್ಷಣ ಏನೋ ಒಂಥರ ತುಂಬ ಬೆಳಗಾಗ್ಬಿಟ್ಟೆ. ಆಮೇಲೆ ಸ್ವಲ್ಪ ದಿನ ನನಗೆ ಕಂಟಿನ್ಯೂ ಆಗಿ ಕ್ರೀಮ್ಗಳನ್ನ ಹಚ್ಕೊಳ್ಳೋಕೆ ನಮ್ಮ ಮುಂಚೆಯಿಂದೂ ಇಷ್ಟ ಇಲ್ಲ, ಹಾಗಾಗಿ ಅದೇನಾಯಿತು ಬೆಳ್ಳಗಾಯಿತು. ಆಮೇಲೆ ನಾನು ಆ ಕ್ರೀಮ್ ಬಿಟ್ಬಿಟ್ಟೆ. ಬಿಟ್ಟ ಮೇಲೆ ಮತ್ತೆ ಮುಖ ಬ್ಲ್ಯಾಕ್ ಆಯಿತು. ಆಮೇಲೆ ಮತ್ತೆ ತಿರ್ಗಾ ಡಾಕ್ಟರ್ ತೋರಿಸಿದೆ, ಅವರೊಂದು ಕ್ರೀಮ್ ಕೊಟ್ಟು ಅದು ಹಚ್ಕೊಂಡು ಅದು ಬ್ಲ್ಯಾಕ್ ಹೋಯ್ತು. ಆಮೇಲೆ ಪಿಂಪಲ್ಸ್ ಸ್ಟಾರ್ಟ್ ಆಯಿತು. ಹಿಂಗೆ ಮಾಡಿ ಲಾಸ್ಟಲ್ಲಿ ಕೊನೆಯಲ್ಲಿ ತುಂಬ ಅಧ್ವಾನ ಆಗೋಯ್ತು. ಹೋದಿ ಆಮೇಲೆ ಕಡೆಗೆ ಲಾಸ್ಟಲ್ಲಿ ಉಳ್ಕೊಂಡಿರೋದು ಬಂಗು. ಹೀಗಾಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ದಯವಿಟ್ಟು ಯಾರನ್ನು ಕ್ರೀಮನ್ನು ಬಳಸಕ್ಕೆ ಹೋಗಬೇಡಿ. ಫಸ್ಟೇ ಹೇಳ್ತಾ ಇದ್ದೀನಿ, ಏನೇ ಆದ್ರೂ ಕ್ರೀಮ್ ಬಳಸಬೇಡಿ, ಆರಾಮಾಗಿ ಹೋಗುತ್ತೆ. ಕೆಲವೊಂದು ನಿಮಗೆ ಆಗಲ್ಲ, ಏನು ತಿಂದರೆ ನಿಮಗೆ ಪಿಂಪಲ್ಸ್ ಬರ್ತಾ ಇದೆ ಅಥವಾ ನೀವು ಏನಾದರೂ ಕ್ರೀಮ್ಗಳು ಹಾಕೊಂಡ್ರೆ ಪಿಂಪಲ್ಸ್ ಬರ್ತಾದೆ ಅಂತ ಅದು ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ನನ್ಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ, ಮುಂದಕ್ಕೆ ನಿಮಗೆ ಬಿಟ್ಟಿರೋದು, ನಿಮ್ಮ ಇಚ್ಛೆ ಹೆಂಗಿದೆಯೋ ಹಾಗೆ ಮಾಡಿ. ನಾನು ಅಂತೂ ಒಂದು ಸನ್ಸ್ಕ್ರೀನ್ ಕೂಡ ನಾನು ಉಪಯೋಗಿಸಲ್ಲ, ನನಗೆ ಅದು ಯಾವುದೂ ಆಗಲ್ಲ. ನಾನು ಮನೇಲಿ ಕುತ್ಕೊಂಡು ದುಡಿದೇನೆ ಇನ್ನೊಬ್ರಿಗೆ ದುಡ್ಡು ಕೊಟ್ಟು ನಾನು ತೊಗೊಂಬರೋದು ನನ್ನ ಕೈಯಿಂದ ಆಗಲ್ಲ. ನಾನು ಫಸ್ಟೇ ದುಡಿಯಲ್ಲ ಅಂದಮೇಲೆ, ದುಡ್ಡೇ ಇಲ್ಲ ಅಂದಮೇಲೆ ಎಲ್ಲಿಂದ ಸನ್ಸ್ಕ್ರೀನ್ ತರೋದು, ನಾವು ಹೀಗೆ ಇರೋದು. ಹಾಗಾಗಿ ಏನೂ ಹಚ್ಕೊಳಕ್ಕೆ ಹೋಗಲ್ಲ. ನಾನು ಬಂಗಿಗೋಸ್ಕರ, ನನಗೆ ಪಿಂಪಲ್ಸ್ ಕಲೆ ತುಂಬ ಇತ್ತು, ಇವಾಗ ಹೋಗಿದೆ. ನಾನು ಪೌಡ್ರ್ ಹೇಳಿದೆ, ಆ ಪೌಡ್ರ್ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಹಿಂದ್ಗಡೆ ವಿಡಿಯೋಗಳನ್ನ ಹಾಕಿದ್ದೀನಿ, ನಾನು ಬಳಸ್ತಾ ಇರೋಂಥ ಪೌಡ್ರ್, ಅದರ ಲಿಂಕ್ ಕೂಡ ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಮತ್ತು ಇವಾಗ ಮತ್ತೆ ನಾನು ಒಂದು ಹೊಸ ರೆಮಿಡಿನ ನಿಮಗೆ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ ಬಂಗಿಗೋಸ್ಕರ. ಬಂಗಿಗೂ ಓಕೆ, ಕಲಿ ಹೋಗುತ್ತೆ, ಆಮೇಲೆ ಮುಖ ಕೂಡ ಸಾಫ್ಟ್ ಆಗುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ, ಮತ್ತು ಸ್ವಲ್ಪ ಲೈಟಾಗಿ ಕಲರು ಬರುತ್ತೆ. ಅದು ಏನಂತ ನಾನು ನಿಮಗೆ ತೋರಿಸ್ತೀನಿ.
ಬೇರೆ ಏನಿಲ್ಲ, ಇದು ಜಾಕಾಯಿ ಅಂತ ಬರುತ್ತೆ. ನಾವು ಜಾಜಿಕಾಯಿ ಅಂತ ಹೇಳ್ತೀವಿ, ಜಾಕಾಯಿ ಅಂತ ಕೂಡ ಹೇಳ್ತಾರೆ. ಇದು ಇದು ಇಷ್ಟೇ ಇರುತ್ತೆ, ಅಡಿಕೆ ಥರ ಬರುತ್ತೆ. ನೀವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ತುಂಬ ಉಪಯೋಗ ಬರುತ್ತೆ ಕೆಲವೊಬ್ಬರಿಗೆ, ಮತ್ತು ತುಂಬ ಉಪಯೋಗ ಬರಲ್ಲ ಕೆಲವೊಬ್ಬರಿಗೆ. ಕೆಲವೊಬ್ಬರಿಗೆ ಸೆಟ್ ಆಗಲ್ಲ, ಕೆಲವೊಬ್ಬರಿಗೆ ಸೆಟ್ ಆಗುತ್ತೆ. ಇದನ್ನು ನೀವು ಒಂದೆರಡು ದಿವಸ ಉಪಯೋಗಿಸ್ಕೊಂಡು ನೋಡ್ಬೋದು. ಒಂದೆರಡು ದಿವಸಕ್ಕೆ ಅಷ್ಟು ಗೊತ್ತಾಗಲ್ಲ, ಒಂದು ವಾರ ಕೂಡ ನೀವು ತೆಗೆದು ಹಚ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಕೆಲವೊಬ್ಬರಿಗೆ ಏನು ಸೈಡ್ ಎಫೆಕ್ಟ್ ಅಂತ ಏನಾಗಲ್ಲ, ಸ್ವಲ್ಪ ಚರ್ಮ ಆಯಿಲ್ ಸ್ಕಿನ್ ಇರೋರಿಗೆ ಆಯಿಲ್ ಎಲ್ಲ ಹೋಗ್ಬಿಡುತ್ತೆ. ಆಯಿಲ್ ಸ್ಕಿನ್ ಇಲ್ಲ ಡ್ರೈ ಸ್ಕಿನ್ನು ಅನ್ನೋರಿಗೆ ಸ್ವಲ್ಪ ಚರ್ಮ ಒಣಗ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ಸೆಟ್ ಆದರೆ ಇದನ್ನು ಬಳಸ್ಕೊಳ್ಳಿ. ಇದು ಯಾವ ರೀತಿ ಬಳಸ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡೋದಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಇದು ನೋಡಿ, ಜಾಕಾಯಿ ಅಂದರೆ ಈ ಥರ ಬರುತ್ತೆ. ನಾನು ಎರಡು ತೊಗೊಂಬಂದಿದ್ದೆ, ಒಂದು ಹಚ್ಕೊಂಡಿದ್ದೀನಿ. ಆಯಿಲ್ ಸ್ಕಿನ್ನು ನಂದು, ಆಯಿಲ್ ಸ್ಕಿನ್ ಇದ್ದರೂ ಕೂಡ ನಾನು ಹಚ್ಕೊಂಡಾಗ ನನಗೆ ಸ್ವಲ್ಪ ಡ್ರೈ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಇದನ್ನು ಸ್ಟಾಪ್ ಮಾಡಿ ಬೇರೆ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಒಂದು ರೂಪಾಯಿ ಖರ್ಚಿಲ್ಲದೆ, ಇದು ಕೂಡ ಒಂದು ಇದಕ್ಕೊಂದು ಐದು ರೂಪಾಯಿನೋ ಹತ್ತು ರೂಪಾಯಿ ಬೀಳುತ್ತೆ ಅಷ್ಟೇ. ಇದು ಒಂದು ತೊಗೊಂಬಂದರೆ ನಮಗೆ ಸಾಕಾಗುತ್ತೆ. ಇದನ್ನು ಯಾವ ರೀತಿ ನಾವು ಬಳಸ್ಕೋಬೋದಂದರೆ ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ನೀರಲ್ಲೇ ತೇಯ್ದು ಹಚ್ಕೋತೀನಿ. ಹಾಲಲ್ಲಿ ತೇಯ್ಬೋದು, ತುಪ್ಪದಲ್ಲಿ ತೇಯ್ಬೋದು, ಸಾರಿ ಜೇನುತುಪ್ಪ, ತುಪ್ಪ ಅಂದರೆ ಅದಲ್ಲ ಜೇನುತುಪ್ಪ, ಅದನ್ನು ತೇಯ್ದು ನೀವು ಹಚ್ಕೋಬೋದು. ಅಂದರೆ ನನಗೆ ಹಾಲು ಸಟ್ಟಾಗಲ್ಲ, ಜೇನುತುಪ್ಪನೂ ಸಟ್ಟಾಗಲ್ಲ, ಹಾಗಾಗಿ ನಾನು ನೀರಲ್ಲೇ ತೇಯ್ದು ಹಚ್ಕೋತಾ ಇದ್ದೆ. ಈ ಇದೇ ರೀತಿ ನಾವು ತೇಯ್ದು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ನಿಮಗೆ. ಅಥವಾ ಹಾಲು ಜೇನುತುಪ್ಪ ಸಟ್ಟಾಗುತ್ತಂದರೆ ನೀವು ಖಂಡಿತ ಅದನ್ನು ನೀವು ತೇಯ್ದು ಹಚ್ಕೋಬೋದು. ನೋಡಿ, ಆರಾಮಾಗಿ ನೀವು ಇದನ್ನು ತೆಯ್ಬೋದು, ನಿಮಗೆ ಬೇಗನೆ ಸಿಗುತ್ತೆ. ನೋಡಿ, ಈ ರೀತಿ ನೀರಲ್ಲೇ ತೇಯ್ಕೋಬೋದು. ಇದಕ್ಕೇನು ಹಾಲೇ ಬೇಕು ಮತ್ತು ಜೇನುತುಪ್ಪನೇ ಬೇಕು ಅಂತ ಏನಿಲ್ಲ. ಹಾಲು ಮತ್ತು ಜೇನುತುಪ್ಪ ಸೇರಿಸಿ, ಎರಡು ಸೇರಿಸಿ ಅಲ್ಲ, ಒಂದೊಂದು ಯಾವುದು ಹಾಲು ಅಥವಾ ಜೇನುತುಪ್ಪ ಎರಡರಲ್ಲಿ ನೀವು ಒಂದು ಬಳಸಿದಾಗ ನಿಮಗೆ ಏನಾಗುತ್ತೆ ಅಂದರೆ ಹಾಲು ತುಂಬ ಮುಖನ ಸಾಫ್ಟಾಗಿ ಮಾಡುತ್ತೆ, ಹಾಗೆ ಸ್ಮೂತಾಗಿ ಮತ್ತು ಕಲರ್ ಕೂಡ ಬರುತ್ತೆ. ಜೇನುತುಪ್ಪ ಕೂಡ ಅಷ್ಟೇ, ಏನಾದರೂ ಮುಖದ ಮೇಲೆ ಕಲೆಗಳು, ಹೊಲಸು ಆ ಥರದ್ದು ಏನಾದರೂ ಇದ್ದರೆ ಅದು ಕೂಡ ಎಲ್ಲನೂ ತೆಗೆಯುತ್ತೆ. ಹಾಗಾಗಿ ಅದನ್ನು ಜೇನುತುಪ್ಪ ಕೂಡ ಬಳಸ್ಬೋದು. ಇದು ನಾರ್ಮಲಾಗಿ ನಿಮಗೆ ಸ್ವಲ್ಪ ನಿಧಾನಕ್ಕಾಗಿ ವರ್ಕ್ ಆಗುತ್ತೆ, ಆದರೆ ಸೈಡ್ ಎಫೆಕ್ಟು ಏನೂ ಆಗಲ್ಲ. ಹಾಗಾಗಿ ಮತ್ತು ತುಂಬ ಪುರಾಣ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಏನಾಗುತ್ತೆ ಏನಾಗಲ್ಲ ಅಂತ ಫಸ್ಟೇ ಹೇಳ್ಬಿಡ್ತೀನಿ, ಯಾಕಂದರೆ ಆಮೇಲೆ ಹಾಗಾಯಿತು ಹೀಗೆ ಆಯಿತು ಅಂತ ನೀವು ಕಮೆಂಟ್ಗಳನ್ನ ಹಾಕಬಾರ್ದು. ಅದಕ್ಕೋಸ್ಕರ ಮುಂಚೆನೇ ಹೇಳ್ಬಿಡ್ತೀನಿ. ಇವೆಲ್ಲ ನಾನು ಯೂಸ್ ಮಾಡ್ಕೊಂಡಿರೋದು, ಹಾಗಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ನಮಗೆ ಸಾಕು, ತುಂಬ ಜಾಸ್ತಿ ಏನು ಬೇಕಾಗಿಲ್ಲ, ಒಂದಿಷ್ಟು ತೇಯ್ದರೆ ಸಾಕು ದಿನಕ್ಕೆ. ನೋಡಿ, ಒಂದು ಸ್ಪೂನ್ ಆಗುತ್ತೆ ಇದು. ಇದಿಷ್ಟು ನಮಗೆ ಸಾಕು. ಮುಖ ಫುಲ್ ಹಚ್ಕೋತೀನಿ ಅಂದರೆ ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ತೇಯ್ಬೋದು, ಇಲ್ಲ ಬಂಗಿದ್ದಲ್ಲ ಅಷ್ಟೇ ಅಂದರೆ ಇಷ್ಟು ಸಾಕಾಗುತ್ತೆ.
ನೋಡಿ, ಇದು ಸ್ಪೂನಲ್ಲಿ ಇಷ್ಟು ತೆಗೆದು ಇಟ್ಕೊಂಡಿದ್ದೀನಿ. ಇದಿಷ್ಟು ಸಾಕಾಗುತ್ತೆ ನಮಗೆ. ಎಲ್ಲಿ ಬಂಗಿರುತ್ತೆ ನೋಡಿ, ಅಥವಾ ಕಲೆ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಈ ಥರ ಇದನ್ನು ಅಪ್ಲೈ ಮಾಡ್ಕೋಬೋದು. ನೈಟು ಮಲ್ಕೊಳ್ಳೋ ಟೈಮಲ್ಲಿ ನೀವು ಇದನ್ನು ಈ ರೀತಿ ಡೈಲಿ ಅಪ್ಲೈ ಮಾಡ್ಕೋಬೇಕು. ಮತ್ತು ಇದನ್ನು ಒಂದು ದಿವಸಕ್ಕೆ, ಎರಡು ದಿವಸಕ್ಕೆ, ಒಂದು ಹದಿನೈದು ದಿವಸಕ್ಕೆ, ತಿಂಗಳಿಗೆಲ್ಲ ಹೋಗಲ್ಲ. ಇದೊಂದು ಎರಡು ಮೂರು ತಿಂಗಳಾದರೂ ಇದನ್ನು ಬಳಸ್ತಾ ಬರಬೇಕು. ಅಂದರೆ ಒಂದಿನ ಬಿಟ್ಟು ಒಂದಿನ ಇದನ್ನು ಬಳಸಿ, ಡೈಲಿ ಬಳಸೋಕೆ ಹೋಗ್ಬೇಡಿ. ಒಂದಿನ ಬಿಟ್ಟು ಒಂದಿನ, ಒಂದಿನ ಒಂದಿನ ಬಿಟ್ಬಿಟ್ಟು. ನನಗೆ ಎರಡು ಕಡೆ ಈ ಥರ ಇದೆ. ಇವಾಗ ಸ್ವಲ್ಪ ಕಮ್ಮಿ ಇದೆ, ತುಂಬ ಡಾರ್ಕ್ ಆಗಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಿದೆ, ಲೈಟಾಗಿ ಒಂದು ಚೂರು ಒಂದಿಷ್ಟು ಕಮ್ಮಿ ಆಗಿದೆ ಅಷ್ಟೇ. ಏನು ನಂಗೆ ತುಂಬ ಕಮ್ಮಿ ಆಗಿಲ್ಲ ಇನ್ನೂ. ನಾನು ಯಾಕಂದರೆ ಒಂದು ತಿಂಗಳಿಂದ ಬಳಸ್ತಾ ಇದ್ದು. ಇದು ಅಲ್ಲ ಪೌಡ್ರ್ ಅಂತ ಹೇಳಿದ್ನಲ್ಲ, ಒಂದು ಹೂವಿಂದು ಪೌಡ್ರ್ ಅದು, ನಾನು ಅದನ್ನು ಬಳಸ್ತಾ ಇದ್ದೀನಿ. ನಾನು ಅದೇ ಹೇಳಿದಲ್ಲ, ನಿಮಗಿದು ಆಗಲ್ಲ ಅಂದರೆ ಆ ಹೂವಿನ ಪೌಡ್ರ್ ಬಳಸಿ, ಕ ಖಂಡಿತ ನಿಮಗೆ ಯಾವುದೂ ಸೈಡ್ ಎಫೆಕ್ಟ್ ಆಗಲ್ಲ. ನಿಮಗೆ ಎಲ್ಲೆಲ್ಲಿ ಬಂಗ್ ಅನಿಸುತ್ತಲ್ಲ ಈ ಥರ ಮಾಡ್ಕೊಳ್ಳಿ. ಅಥವಾ ನಿಮಗೆ ಇಲ್ಲ ನಾವು ಮುಖಕ್ಕೆ ಫುಲ್ ಹಚ್ಕೋತೀವಿ ಅಂದರೆ ಹಚ್ಕೋಬೋದು, ಏನೂ ಆಗಲ್ಲ. ನೋಡಿ, ಈ ಥರ ಇದನ್ನು ಹಚ್ಕೋಬೋದು. ನಿಮಗೆ ನೈಟ್ ಹಚ್ಕೊಂಡು ಮಲ್ಕೊಳ್ಳಿ, ಬೆಳಿಗ್ಗೆ ಎದ್ದು ತೊಳ್ಕೊಬೋದು. ಹಾಲು, ಜೇನುತುಪ್ಪ ಮತ್ತು ಈ ಥರ ನೀರಲ್ಲಿ ನೀವು ಇದನ್ನು ಈ ಥರ ಮಾಡ್ಕೋಬೋದು. ನಾನು ಫಸ್ಟು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೋತಾ ಇದ್ದೆ. ಅದೇ ಸ್ಕಿನ್ನು ಸ್ವಲ್ಪ ಡ್ರೈ ಆಗ್ತಾಯಿದೆ ಜಾಸ್ತಿ ಅಂತ ಹೇಳಿಬಿಟ್ಟು ನಾನು ಆ ಹೂವನ್ನು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇದನ್ನು ಬಿಟ್ಟು ಆ ಹೂವನ್ನ ಹಚ್ಕೊತಾ ಇದ್ದೀನಿ. ಇದನ್ನು ಮತ್ತು ಹೂವು ಎರಡು ವರ್ಕ್ ಆಗುತ್ತೆ, ಸ್ವಲ್ಪ ಇದಕ್ಕೆ ಡ್ರೈ ಆಗುತ್ತೆ ಅಷ್ಟೇ. ಇದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಬಂಗಿಗೋಸ್ಕರ ಅಥವಾ ಪಿಂಪಲ್ಸ್, ಕಲೆ, ಪಿಂಪಲ್ಸ್ಗೆ ಎಲ್ಲ ಕೂಡ ಹೋಗುತ್ತೆ. ಇವಾಗ ನಮಗೆ ಪಿಂಪಲ್ಸ್ ಆದಾಗ ಎಷ್ಟೊಂದು ನೋವು ಬರುತ್ತಲ್ಲ, ಇದು ಹಚ್ಕೊಂಡ್ಮೇಲೆ ನೀವು ನೈಟ್ ಹಚ್ಕೊಂಡು ಮಲ್ಕೊಂಡ್ರೆ ಪಿಂಪಲ್ಸ್ ಎಲ್ಲಾಗಿರುತ್ತೆ ಅಲ್ಲಿ ಹಿಂಗೆ ಹಚ್ಕೊಂಡ್ಬಿಟ್ರೆ ಬೆಳಗ್ಗೆ ಆಗೋಷ್ಟರಲ್ಲಿ ಅದ್ರದ್ದು ನೋವು ನಿಮಗೆ ಕಮ್ಮಿ ಅನಿಸುತ್ತೆ. ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ವರ್ಕ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ಏನು ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಒಂದು ಎರಡು ಮೂರು ದಿವಸ ಟ್ರೈ ಮಾಡೋದ್ರಲ್ಲಿ ಏನು ಕಳ್ಕೊಳ್ಳೋದಿದೆ ಹೇಳಿ? ಯಾಕಂದರೆ ನಾವು ಏನಾದರೂ ಒಂದು ಪ್ರಯತ್ನ ಪಟ್ಟರೆ ಅದಕ್ಕೆ ನಮಗೆ ಫಲ ಸಿಗುತ್ತೋ ಸಿಗಲ್ಲ ಅನ್ನೋದು ನಮಗೆ ಗೊತ್ತಾಗೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಅನ್ನಿಸ್ತು ಅಥವಾ ಮಾಡಬೇಕು, ನಮಗೆ ಕಮ್ಮಿ ಮಾಡ್ಕೋಬೇಕು ಅನ್ನೋರಾಗಿದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ. ನೀವು ಕೂಡ ಇದರಿಂದ ಮುಕ್ತಿ ಪಡಿ ಅಂತ ನಾನು ನಿಮಗೆ ಹೇಳ್ತೀನಿ. ನಾನು ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಟ್ರೈ ಮಾಡಿ, ನನ್ನ ಗುಳ್ಳೆಗಳಿಲ್ಲ. ನೀವು ಮುಂಚೆ ಒಂದು ತಮ್ಮೇಲಲ್ಲಿ ಕೊಟ್ಟಿರ್ತ ನನ್ನ ಮುಖ ಯಾವ ಆಕಾರದಲ್ಲಿ ಇತ್ತು ಹಿಂದೆ ಅನ್ನೋದು, ಆ ಥರ ಹೋಗಿ ಇವಾಗ ಈ ಥರ ಆಗಿದೆ. ಅಂದರೆ ಈ ಥರ ಹೋಮ್ ರೆಮಿಡಿಗಳು ನಾನು ಒಂದೊಂದು ಮಾಡ್ಕೊಂಡು ಬಂದಿದ್ದಕ್ಕೋಸ್ಕರ ಇದನ್ನು ಎಲ್ಲನೂ ನನಗೆ ಇವಾಗ ಪಿಂಪಲ್ಸ್ ಆಗಲಿ ಮತ್ತು ಕಲೆಗಳು ಸ್ವಲ್ಪ ಕಮ್ಮಿ ಆಗಿದೆ. ತುಂಬ ಕಲೆಗಳಿತ್ತು. ಅದೇ ಹೇಳ್ತಾ ಇದ್ದೀನಲ್ಲ, ನೀವು ಟೈಟಲಲ್ಲಿ ತಮ್ಮೇಲಲ್ಲೇ ಕೊಟ್ಬಿಟ್ಟಿರ್ತೀನಿ, ನೀವೇ ನೋಡಿದ್ರೇ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ ಹೇಳಿಬಿಟ್ಟು. ಓಕೆ, ಮತ್ತೆ ನಿಮಗೆ ಏನಾದರೂ ಹೊಸ ಹೋಮ್ ರೆಮಿಡಿ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಯಾವುದಕ್ಕೆ ಬೇಕು ಅಂತ. ನನಗೆ ಗೊತ್ತಿರೋದಿದ್ದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ, ಯೂಸ್ ಅನಿಸಿದ್ರೆ ನಿಮಗೆ ನಿಮಗೆ ತುಂಬ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಮಾಡಿದಾಗ ನಿಮಗೆ ಒಂದು ಹೈಪ್ ಅಂತ ಆಪ್ಷನ್ ಬರುತ್ತೆ, ದಯವಿಟ್ಟು ಹೈಪ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.